ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಮಂಗನ ಕಾಯಿಲೆ ಮತ್ತು ಜನಿವಾರ ತೆಗೆದ ಪ್ರಕರಣವನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಲಿದೆ: ಸಚಿವ ದಿನೇಶ್ ಗುಂಡೂರಾವ್. ಮಂಗನ ಕಾಯಿಲೆ ಬಗ್ಗೆ ಮುಂಜಾಗ್ರತೆ ಕ್ರಮ ಮತ್ತು ಸೂಕ್ತ ಲಸಿಕೆ ಕಂಡುಹಿಡಿಯುವ ಅಗತ್ಯವಿದೆ: ಸಂಸದ ಕಾಗೇರಿ. ಶಿರಸಿ ಸರಕಾರಿ ಆಸ್ಪತ್ರೆ ಜಿಲ್ಲಾಸ್ಪತ್ರೆ ಮಾಡಲು ನಾನು ಬದ್ದನಿದ್ದೇನೆ: ಸಚಿವ ದಿನೇಶ್ ಗುಂಡೂರಾವ್. ಇನ್ನೊಬ್ಬರಿಗೆ ಶಿಕ್ಷಣ ನೀಡುವ ಶಿಕ್ಷಣ ಪ್ರಸಾರಕ ಸಮಿತಿಯ ಕಾರ್ಯ ಶ್ಲಾಘನೀಯವಾಗಿದೆ: ಶಾಸಕ ಭೀಮಣ್ಣ ನಾಯ್ಕ್. ನಿಯಂತ್ರಣ ತಪ್ಪಿ ಪಲ್ಟಿ ಹೊಡೆದ ಲಾರಿ, ಚಾಲಕ ಅಪಾಯದಿಂದ ಪಾರು. ಕೊರಕಲು ರಸ್ತೆಯೇ ಅಪಘಾತಕ್ಕೆ ಕಾರಣವಾಗುತ್ತಿದೆ ಎಂದ ವಾಹನದಾರರು. ಭಯೋತ್ಪಾದಕರ ಪಹಲ್ಗಾಮ್ ದಾಳಿ ಖಂಡಿಸಿ ಮುಸ್ಲಿಂ ಸಂಘಟನೆಗಳಿಂದ ಪ್ರತಿಭಟನೆ. ಪ್ರಧಾನಿ ಹಿಂದೆ ನಾವಿದ್ದೇವೆ ಎಂದ ಮುಸ್ಲಿಂ ಸಂಘಟಕರು. ಗೋಕರ್ಣದ ಸಮುದ್ರದಲ್ಲಿ ಮುಳುಗಿ ಮೃತಪಟ್ಟ ಈರ್ವರು ಎಂಬಿಬಿಎಸ್ ಕಲಿಯುತ್ತಿದ್ದ ವಿದ್ಯಾರ್ಥಿಗಳು. ಅಂತೂ ಇಂತೂ ಪ್ರತಿಭಟನೆಗೆ ಹೆದರಿ ನಿಲೇಕಣಿ ರಾಷ್ಟ್ರೀಯ ಹೆದ್ದಾರಿ ದುರಸ್ತಿ ಕಾರ್ಯ ಕೈಗೊಂಡಿರುವ ಆರ್ಎನ್ಎಸ್. ಮಂಗನ ಕಾಯಿಲೆಯ ಬಗ್ಗೆ ಸರ್ಕಾರ ನಿರ್ಲಕ್ಷ್ಯತನ ಮಾಡಿಲ್ಲ, ಮಾಡೋದೂ ಇಲ್ಲ. ಅದೇ ರೀತಿಯಾಗಿ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಯೋರ್ವ ಜನಿವಾರ ತೆಗೆದ ಪ್ರಕರಣವನ್ನು ಕೂಡ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಸಿದ್ದಾಪುರದಲ್ಲಿ ಸಿದ್ದಾಪುರ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಜ್ಞಾನ ವೈದ್ಯಕೀಯ ಮಹಾವಿದ್ಯಾಲಯದ ಉದ್ಘಾಟನೆಗೆ ಬಂದ ಸಂದರ್ಭದಲ್ಲಿ ಮಾಧ್ಯಮದವರು ಕೇಳಿದ ಪ್ರಶ್ನೆಗಳಿಗೆ ಹೀಗೆ ಪ್ರತಿಕ್ರಿಯಿಸಿದ್ದಾರೆ.
ಕೊಟ್ಟಿದ್ದಾರೆ, ಅದು ಪ್ರತಿ ವರ್ಷ ಕೊಟ್ಟಿಲ್ಲ.
ಅಲ್ಲ ಅಲ್ಲ, ಒಂದೇ ವರ್ಷದಲ್ಲೇ 8-7 ಜನ ಡೆತ್ ಆಗಿದೆ.
ಇಲ್ಲ, ಕರೆಕ್ಟ್. ಅದ್ರ ಹಿಂದಿನ ವರ್ಷಗಳಲ್ಲಿ ಕೂಡ ತೀರೋಗಿದ್ರು, ಅದ್ರ ನಂತರನೂ ಕೂಡ ಅವಾಗ ಯಾವ್ದ್ರಲ್ಲೂ ಕೂಡ ಪರಿಹಾರಗಳು ಕೊಟ್ಟಿಲ್ಲ. ಅದಕ್ಕೋಸ್ಕರ ಯಾಕಂದ್ರೆ ಈ ಥರ ಕಾಯಿಲೆಗಳು ಬಂದಾಗ ಪರಿಹಾರ ಕೊಡೋದು ಯಾವ್ದು ಅದನ್ನು ಒನ್ ಟೈಮ್ ಏನೋ ಒಂದ್ಸಲ ನಡೆದಿತ್ತು ಅಷ್ಟೇ. ಅದನ್ನ ಎನಿವೇ ನಾನು ಪರಿಶೀಲನೆ ಮಾಡ್ತೀನಿ, ಅದು ಯಾವ ಥರ ಮಾಡಿದ್ರು ಹೇಗೆ ಅಂತ ನಾನು ನೋಡ್ಬಿಟ್ಟು ಹೇಳ್ತೀನಿ.
ಅಲ್ಲ, ಈಗ ನಾವು ಕೇರಳದಲ್ಲೆಲ್ಲ ಆನೆ ತುಳಿದು ಇದಾಗಿದೆ ಅಂತ ಅದಲ್ಲೆಲ್ಲ ಕೊಟ್ಟಿದ್ದಾರೆ.
ಈಗ ಹೊರ ರಾಜ್ಯಗಳಲ್ಲಿ ಆದಾಗ ಏನೋ ಇನ್ಸಿಡೆಂಟ್ ನಡೆದಾಗ
ನಮ್ಮಲ್ಲಿ.
ಇಲ್ಲ, ಈ ಥರ ಒಂದು ಈ ಪ್ರಕೃತಿ ವಿಕೋಪ ಕೆಲವು ಆ ಕಾಯ್ದೆ ಅಡಿಯಲ್ಲಿ ಕೆಲವು ಪರಿಹಾರ ಕೊಡೋದಕ್ಕೆ ಅವಕಾಶ ಇರ್ತದೆ ಮತ್ತು ಕೆಲವು ಎಲ್ಲ ಮಾನದಂಡ ಇರ್ತದೆ.
ರಾಜ್ಯದಿಂದ ಪರಿಹಾರ ಹೋಗುತ್ತೆ. ಈಗ.
ಮತ್ತು ಈ ಥರ ಈ ಆನೆ ಹಾವಳಿ ಅದರಿಂದನೂ ಕೂಡ ಪ್ರಾಣಿಗಳಿಂದ ಆಗುವಂಥದ್ದು ಅದು ಕೂಡ ಒಂದು ಕಾಯ್ದೆ ಅಡಿಯಲ್ಲಿ ಬರ್ತದೆ. ಇದು ಯಾವುದೇ ಕಾಯ್ದೆಯಲ್ಲಿ ಬರೋದಿಲ್ಲ, ಇದೊಂದು ವಿವೇಚನೆ ಮೇಲೆ ಆಗಿರುವಂಥ ಯಾವುದೋ ಒಂದು ವರ್ಷದಲ್ಲಿ ಆಗಿದೆ. ಆದರೂ ಅದನ್ನು ನಾನು ಪರಿಶೀಲನೆ ಮಾಡ್ತೀನಿ, ಹೇಗಿದೆ ಅಂತ.
ಸರ್, ಈ ಮಂಗನ ಕಾಯಿಲೆ ಹೊಸದಾಗಿ ಬಂದಿರೋದಲ್ಲ, ತುಂಬಾ ವರ್ಷಗಳಿಂದ ಇದೆ. ಇದೊಂದು ಸೀಮಿತ ಪ್ರದೇಶಕ್ಕೆ ಆಗಿದೆ ಅಂತ ಸರ್ಕಾರ ನಿರ್ಲಕ್ಷ್ಯ ತೋರ್ತಾ ಇದೆಯೋ ಅಥವಾ?
ನಿರ್ಲಕ್ಷ್ಯ ಏನಿಲ್ಲ, ನಿರ್ಲಕ್ಷ್ಯ ಏನು ತೋರ್ತಾ ಇಲ್ಲ.
ಅಲ್ಲ, ಲಸಿಕೆ ಇನ್ನೂ ಬಂದಿಲ್ಲ.
ಯಾಕೆಂದ್ರೆ ಲಸಿಕೆ ಬಗ್ಗೆನೂ ನಾನು ದೆಹಲಿಗೆ ಹೋಗಿದ್ದೆ, ಅವ್ರಿಗೂ ಕೂಡ ಮಾತನಾಡಿಸಿ, ಆಮೇಲೆ ನೀವು ಲಸಿಕೆ ಹಿಂದೆ ಇದ್ದಂಥ ಲಸಿಕೆ ಅದು ಈಗ ಪ್ರಯೋಜನ ಇಲ್ಲ ಅಂತ ಅದೆಲ್ಲ ಆದಮೇಲೆ ಹೊಸ ಲಸಿಕೆ ಮಾಡೋದಕ್ಕೂ ಕೂಡ ನಾವು ಸಂಪರ್ಕ ಮಾಡಿ ಅವರೀಗ ಹೈದರಾಬಾದ್ ಸಂಸ್ಥೆ ಜೊತೆ ಮಾತುಕತೆ ಮಾಡಿ ಅವರು ಲಸಿಕೆ ತಯಾರಿಕೆಯಲ್ಲಿದ್ದಾರೆ. ಅವ್ರು ಹೇಳ್ತಾರೆ ಬರೋ ವರ್ಷಕ್ಕೆ ಲಸಿಕೆ ನಾವು ತಗೊಂಬರ್ತೀವಿ ಅಂತ. ಅಲ್ಲಿ ಏನು ಹೈದರಾಬಾದಲ್ಲಿ ಇಂಡಿಯನ್ ಇಮ್ಯುನಾಲಜಿಕಲ್ ಸೆಂಟರ್ ಇದೆ, ಅವರಿಗೆ ದುಡ್ಡು ಕೂಡ ಕೊಡ್ಸಾಗಿದೆ ಮತ್ತು ಅವರು ಆ ಪ್ರೊಸೆಸ್ಸಲ್ಲಿದ್ದಾರೆ. ಆದ್ರಿಂದ ಅದು ನಡೀತಾ ಉಂಟು. ಅದು ಬರೋ ವರ್ಷಕ್ಕೆ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದೊಂದು ನೋಡೋಣ. ಸೊ ನಾವೇನು ನಿರ್ಲಕ್ಷ್ಯ ತೋರಿಸುವಂಥ ಪ್ರಶ್ನೆನೇ ಬರೋದಿಲ್ಲ. ಯಾಕಂದ್ರೆ ನಾನು ಡಿಸೆಂಬರ್ಲೂ ಒಂದು ಪೂರ್ವಭಾವಿ ಸಭೆ ಮಾಡಿ ಈ ಏನೇನು ಕ್ರಮಗಳು ತಗೋಬೇಕು, ಎಚ್ಚರಿಕೆಯಿಂದ ಇರಬೇಕು, ಬೇರೆ ಏನೇನು ಸವಲತ್ತುಗಳು ನೀಡಬೇಕು, ಅದೆಲ್ಲ ಕೂಡ ನಾನು ಎಲ್ಲ ಒಂದು ಸಭೆಯನ್ನೇ ಮಾಡಿದ್ದೆ ನಾನು.
ಈಗ ಜನಿವಾರ ಇಶ್ಯೂ ಎಲ್ಲಿವರೆಗೆ ಬಂತು ಸರ್?
ಈಗ ಶನಿವಾರದ ಇಶ್ಯೂ ನೋಡಿ, ಈಗಾಗಲೇ ಅದ್ರ ಬಗ್ಗೆ ನಾನು ಎಲ್ಲ ಕಮೆಂಟ್ ಮಾಡಿದ್ವಿ. ಅದು ಸರಿಯಲ್ಲ, ಆ ಥರ ಎಲ್ಲ ಮಾಡಬಾರ್ದು. ಯಾರೋ ಒಬ್ರು ಈ ಥರ ಮಾಡಿದ್ದಕ್ಕೆ ಖಂಡಿತ ಅದು ಎಲ್ರಿಗೂ ಕೆಟ್ಟ ಹೆಸರು. ಅದ್ರ ಬಗ್ಗೆ ಈಗಾಗಲೇ ಅವ್ರಿಗೆ ಇವತ್ತು ನಾನು ಪೇಪರ್ ನೋಡಿದೆ, ಉನ್ನತ ಶಿಕ್ಷಣ ಸಚಿವರು ಕೂಡ ಹೇಳಿಕೆ ಕೊಟ್ಟಿದ್ದಾರೆ, ಅವರಿಗೆ ಪರ್ಯಾಯವಾಗಿ ಅದನ್ನು ತಗೊಳ್ಳೋದಕ್ಕೆ ನಾವು ಅವಕಾಶ ಮಾಡಿಕೊಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಅದರಿಂದ ಮತ್ತೆ ಅದ್ರ ಮುಂದಿನ ಕ್ರಮ ತಗೊಳ್ತಾರೆ. ಅಂದರೆ ಇಂಥದ್ದೆಲ್ಲ ಕೆಲವ್ರದೆಲ್ಲ ಒಂದು ಬೇರೆ ಬೇರೆ ಪೂರ್ವಾಗ್ರಹ ಪೀಡಿತವಾದಂಥ ಮನಸ್ಸುಗಳು, ಅದು ನಮ್ಮ ಸಮಾಜದಲ್ಲಿ ಇಂಥ ಘಟನೆಗಳಾಗಬಾರ್ದು. ನಾನು ಖಂಡಿಸಿದ್ದೇನೆ. ಬೇರೆ?
ಮಂಗನ ಕಾಯಿಲೆ ಬಗ್ಗೆ ಮುಂಜಾಗ್ರತಾ ಕ್ರಮ ಅಗತ್ಯವಿದೆ ಎಂದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಈ ಸಂದರ್ಭದಲ್ಲಿ ಆಶಾ ಕಾರ್ಯಕರ್ತರು ಮಂಗನ ಕಾಯಿಲೆ ಮತ್ತು ಕೊರೋನಾ ಸಂದರ್ಭದಲ್ಲಿ ಮಾಡಿದ ಕಾರ್ಯದ ಬಗ್ಗೆ ಶ್ಲಾಘನೆ ವ್ಯಕ್ತಪಡಿಸಿದರು. ಅವರು ಸಿದ್ದಾಪುರದಲ್ಲಿ ಸಿದ್ದಾಪುರ ಪ್ರಕೃತಿ ಚಿಕಿತ್ಸೆ ಮತ್ತು ವೈದ್ಯಕೀಯ ಮಹಾವಿದ್ಯಾಲಯದ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದರು.
ಎಲ್ಲ ರೀತಿಯ ಚಿಕಿತ್ಸಾ ಪ್ರಯತ್ನಗಳು ನಮ್ಮೆಲ್ಲರಿಂದ ಆಗ್ಬೇಕು. ನಿಜವಾಗಿ ನಿಮ್ಮ ಆಸ್ತಿ ಅಂದ್ರೆ ಆಶಾ ಕಾರ್ಯಕರ್ತರು. ಆಶಾ ಕಾರ್ಯಕರ್ತರು ಇವತ್ತು ಗ್ರೌಂಡ್ ಲೆವೆಲ್ ನಲ್ಲಿ ಮಾಡ್ತಾ ಇರೋ ಕೆಲಸ ಇದೆಯಲ್ಲ, ಕರೋನಾ ಟೈಮ್ ನಲ್ಲಿ ಅಷ್ಟೇ ಅಂತ ಅಲ್ಲ, ಉಳಿದೆಲ್ಲ ಸಂದರ್ಭದಲ್ಲೂ. ಅದೇ ರೀತಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿರ್ಬೋದು, ತಾಲೂಕಾ ಆಸ್ಪತ್ರೆಗಳಿರ್ಬೋದು, ಇವರೆಲ್ಲ ಬಹಳ ಒಳ್ಳೆ ರೀತಿಯಲ್ಲಿ ಸ್ಪಂದಿಸೋದಕ್ಕೆ ಪ್ರಯತ್ನ ಮಾಡಿದ್ರು. ಕೆಲವುದಕ್ಕೆ ನಾವು ಸರ್ಕಾರವಾಗಿ ವಿಶೇಷ ರೀತಿಯಿಂದ ಸ್ಪಂದಿಸಲೇಬೇಕಾಗಿದೆ. ಹಾಗಾಗಿ ಮಂಗನ ಕಾಯಿಲೆ ವಿಷಯದಲ್ಲಿ ಗಮನ ಕೊಡಬೇಕಂತ ಅಗತ್ಯತೆ ಇದ್ದೇ ಇದೆ. ಇದು ನಮ್ಮ ಜಿಲ್ಲೆದೇ ವಿಶೇಷವಾದಂತಹ ಒಂದು ಪರಿಸ್ಥಿತಿ ಇದೆ. ಅದು ಹೊನ್ನಾವರ ಇರ್ಬೋದು, ನಮ್ಮ ಭಾಗ ಇರ್ಬೋದು, ಸಿರ್ಸಿ ಇರ್ಬೋದು, ಇತ್ಯಾದಿ ಇತ್ಯಾದಿ. ಸಿದ್ದಾಪುರದಲ್ಲಿ ಉಲ್ಬಣಗೊಳ್ಳುತ್ತಾ ಇರೋದನ್ನು ನೋಡಿದೀವಿ ನಾವು. ಆ ಹಿನ್ನೆಲೆಯಲ್ಲಿ ತಮ್ಮ ಗಮನಕ್ಕೆ ಇದನ್ನು ತರ್ತಾ, ಇನ್ನು ಎರಡನೇದಾಗಿ ಅಂದ್ರೆ ನಾನು ನಮ್ಮ ಜಿಲ್ಲೆಯಲ್ಲಿ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು ಅನ್ನೋ ಕೂಗು ಅದು ಯಾವತ್ತೂ ಸದನದಲ್ಲಿ ಮೊಳಗಿದೆ, ಜನರ ಮಧ್ಯೆಯೂ ಮೊಳಗಿದೆ. ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕುರಿತಂತೆ ಈಗಿರುವಂತ ಅನೇಕ ಸಮಸ್ಯೆಗಳ ಮಧ್ಯದಲ್ಲಿ ಅದನ್ನ ಮಾಡಬೇಕಾದಂತ ಅಗತ್ಯತೆ ಇದೆ. ಕುಮಟಾದಲ್ಲಿ ಸ್ಥಳ ಸಹ ನೋಡಿದೆ, ಇತ್ಯಾದಿ ಇತ್ಯಾದಿ ಗೊತ್ತೇ ಇದೆ ತಮಗೆಲ್ಲ. ಹಾಗಾಗಿ ಅದನ್ನು ಮಾಡೋದಕ್ಕೆ ಅಗತ್ಯವಾದ ಪ್ರಯತ್ನ ಅದು ಮುಂದುವರಿಬೇಕು ಅನ್ನುವಂತ ಮಾತನ್ನು ಹೇಳ್ತಾ, ಇನ್ನೊಂದು ಎರಡು ಮೂರು ವಿಷಯ. ನಮ್ಮ ಶಿರಸಿ ಆಸ್ಪತ್ರೆ 250 ಬೆಡ್ ಆಸ್ಪತ್ರೆಯಾಗಿ ಅದು ನಿರ್ಮಾಣ ಕೆಲಸ ಆಗ್ತಾ ಇದೆ. ನಾನು ಈಗಾಗಲೇ ನಿಮ್ಮ ಹತ್ರ ಮಾತನಾಡಿದೆ. ಅದನ್ನು ಯಾವುದೇ ಕಾರಣಕ್ಕೂ ತಾಲೂಕು ಆಸ್ಪತ್ರೆಯನ್ನಾಗಿ ಮಾಡದೆ ಆ ಬಿಲ್ಡಿಂಗ್ ಅನ್ನ ಯಾವ ಸದುದ್ದೇಶದಿಂದ ಯಾವ ಉದ್ದೇಶದಿಂದ ಮಂಜೂರಿ ಮಾಡಿ ಕಟ್ತಾ ಇದ್ದೇವೋ 200 ಬೆಡ್ ಆಸ್ಪತ್ರೆಗೆ, ಆ 200 ಬೆಡ್ ಆಸ್ಪತ್ರೆಯನ್ನಾಗೆ ಅದನ್ನು ಮುಂದುವರಿಸಿ ಅದಕ್ಕೆ ಬೇಕಾಗಿರುವ ಎಲ್ಲ ಸೌಲಭ್ಯಗಳನ್ನು ಕೊಡೋ ಪ್ರಯತ್ನ ಆಗಲೇಬೇಕು ಅಂತ ನಾನು ನಿಮ್ಮಲ್ಲಿ ಆಗ್ರಹಪೂರ್ವಕವಾಗಿ ವಿನಂತಿಸ್ಕೊಳ್ತೇನೆ. ಬಹಳ ಅದು ಘಟ್ಟದ ಮೇಲಿನ ತಾಲೂಕುಗಳಿಗೆ ವಿಶೇಷವಾಗಿ ಅದು ಬಹಳ ಅನುಕೂಲ ಇದೆ. ಯಾಕೆಂದ್ರೆ ಇಲ್ಲ ಅಂದ್ರೆ ನಾವು ಈ ಕಡೆಗೆ ಶಿವಮೊಗ್ಗಕ್ಕೆ ಹೋಗ್ಬೇಕು, ಆ ಕಡೆಗೆ ಹುಬ್ಳಿ ಹೋಗ್ಬೇಕು, ಇನ್ನು ಮಂಗಳೂರಿಗೆ ಹೋಗ್ಬೇಕು, ಈ ಗೋವಾಕ್ಕೆ ಹೋಗ್ಬೇಕು, ಹೀಗಿದ್ದೆಲ್ಲ ಸಮಸ್ಯೆಗಳ ಮಧ್ಯದಲ್ಲಿ ಇದು ಆಗ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಇದಲ್ಲದೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮತ್ತು ಸಿರ್ಸಿ ಆಸ್ಪತ್ರೆ ಅಲ್ಲದೆ ಇನ್ನೂ ಅನೇಕ ಕಡೆಗಳಲ್ಲಿ ನಮಗೂ ನಿಮಗೂ ಗೊತ್ತಿದೆ ವೈದ್ಯರ ಕೊರತೆ ಇರುವಂತದ್ದು. ವೈದ್ಯ ಕೊರತೆಯನ್ನ ತುಂಬುವ ಪ್ರಯತ್ನಗಳು ಸರ್ಕಾರಗಳು ಮಾಡಿದ್ರು. ಈಗಿನ ಯುವ ವೈದ್ಯರು ಗ್ರಾಮೀಣ ಭಾಗದ ಸೇವೆಗೆ ಹೆಚ್ಚೆಚ್ಚು ಬರಲೇಬೇಕಾದಂತಹ ಅಗತ್ಯತೆ ಇದೆ. ಕೇವಲ ತಮ್ಮ ಸೌಲಭ್ಯ ಸೌಕರ್ಯಕ್ಕಷ್ಟೇ ಸೀಮಿತವಾಗಿದೆ. ಸೇವಾ ದೃಷ್ಟಿಯಿಂದಲೂ ಗ್ರಾಮೀಣ ಭಾಗಕ್ಕೆ ಈ ಸರ್ಕಾರದ ಅಪೇಕ್ಷೆಯಂತೆ ಅವರು ಸೇವೆ ಸಲ್ಲಿಸೋದಕ್ಕೆ ಬರಬೇಕು, ಆ ರೀತಿ ಪ್ರಯತ್ನವೂ ಆಗಬೇಕು ಅನ್ನುವಂತ ಮಾತನ್ನ ನಾನು ಹೇಳ್ತಾ, ಖಾಲಿ ಇರುವಂತಹ ಹುದ್ದೆಗಳು ಇತ್ಯಾದಿ.
ಉತ್ತರ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲೇ ದಾಖಲೆ ಬರೆದ ಚಂದನ ಕಾಲೇಜು ಪ್ರತಿಷ್ಠಿತ ರಾಷ್ಟ್ರಮಟ್ಟದ ಪರೀಕ್ಷೆಯಾದ ಜೆಇಇ ಮೇನ್ಸ್ನಲ್ಲಿ ರಾಷ್ಟ್ರಕ್ಕೆ 219ನೇ ರ್ಯಾಂಕ್ ಪಡೆದು ಸಿರಿಸಿಗೆ, ಉತ್ತರ ಕನ್ನಡ ಜಿಲ್ಲೆಗೆ ರಾಷ್ಟ್ರಮಟ್ಟದಲ್ಲಿ ಕೀರ್ತಿ ತಂದ ವೇಣುಗೋಪಾಲ್ ಎಬಿ ಇವನಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಕೈಗೆಟುಕುವ ದರದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ತರಬೇತಿ ಪಡೆದು ರಾಷ್ಟ್ರಮಟ್ಟದ ರ್ಯಾಂಕ್ ಗಳಿಸಲು ಕೂಡಲೇ ಸಂಪರ್ಕಿಸಿ ಚಂದನ ಕಾಲೇಜು, ಮೊಬೈಲ್ ನಂಬರ್ 8277676466 ಮತ್ತು 9448649730 ಹಾಗೂ 8095843484. ಇಂದು ತಾಲೂಕಿನ ಪಾಂಡೆ ಸಾರ್ವಜನಿಕ ಆಸ್ಪತ್ರೆಗೆ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಭೇಟಿ ನೀಡಿ ಆಸ್ಪತ್ರೆಯ ಪ್ರಗತಿಯಲ್ಲಿರುವ ಕಟ್ಟಡ ಕಾಮಗಾರಿಯನ್ನು ಪರಿಶೀಲಿಸಿ ಗುಣಮಟ್ಟ ಕಾಯ್ದುಕೊಳ್ಳುವಂತೆ ಅಗತ್ಯ ಸಲಹೆ ಸೂಚನೆಗಳನ್ನು ನೀಡಿದರು. ಈ ವೇಳೆ ಆಸ್ಪತ್ರೆಯಲ್ಲಿನ ಮೂಲಭೂತ ಸೌಕರ್ಯಗಳು ಹಾಗೂ ಸಾರ್ವಜನಿಕ ಸೇವೆಗಳ ಲಭ್ಯತೆ ಕುರಿತು ಮಾಹಿತಿ ಪಡೆದು ಸೇವೆಯಲ್ಲಿ ಕುಂದುಕೊರತೆಯಾಗದಂತೆ ಮುನ್ನೆಚ್ಚರಿಕೆ ವಹಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕ ಭೀಮಣ್ಣ ನಾಯ್ಕರು ಸಚಿವರಿಗೆ ಆಸ್ಪತ್ರೆಯ ಕಾಮಗಾರಿ ಮತ್ತು ಆಸ್ಪತ್ರೆಗೆ ಅಗತ್ಯವಾಗಿ ಬೇಕಾದ ಮೂಲಭೂತ ಸೌಕರ್ಯಗಳ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ನಡೆಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ನ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಈಶ್ವರ್ ಕುಮಾರ್ ಕಾಂದು, ಸಿರ್ಸಿ ಉಪವಿಭಾಗಾಧಿಕಾರಿ ಕುಮಾರಿ ಕಾವ್ಯ ರಾಣಿ, ಜಿಲ್ಲಾ ಹಾಗೂ ತಾಲೂಕು ಆರೋಗ್ಯಾಧಿಕಾರಿಗಳು ಹಾಜರಿದ್ದರು.
ಆಲ್ರೆಡಿ ಪ್ರಾಬ್ಲಮ್ ಇದೆ. ಅಲ್ಟ್ರಾಸೌಂಡ್ ಇದೆ ನಿಮ್ಮದು? ರೇಡಿಯಾಲಜಿಸ್ಟ್ ಇಲ್ಲ, ಬಟ್ ನೀವೇ ಮಾಡ್ಬೋದಲ್ಲ ಅಲ್ಟ್ರಾಸೌಂಡ್? ಯಾಕೆ?
ಸದ್ಯಕ್ಕೆ ಮೂರು ಕೆಲಸ ಆಗುತ್ತೆ ಸರ್ ನಾನು.
ಓವರ್ಲೋಡ್ ಆಗುತ್ತೆ ಅಂತನಾ?
ಪರ್ ಡೇ 70-80 patients.
ಇನ್ನೆಷ್ಟು ಈಗ ಇಲ್ಲಿ OT ಎಷ್ಟು ಮಾಡಿರ್ಬೇಕು? ಕಾಂಟ್ರಾಕ್ಟರ್ ಏನು? ಇನ್ನೂ ಹೆಚ್ಚು ಯಾರು ಫೋಟೋ ನೀರು ಸೋರಿಕೆ ಆಗಲ್ಲ, ಲೀಕ್ ಆಗಲ್ಲ ಅಂತ, ಲೀಕ್ ಆಗಲ್ಲ. ಬಟ್ ಈ ಕಡೆಗೆ ಓಪನ್ ಇದೆಲ್ಲ, ಈ ಕಡೆಗೆ ಅದೇ ತರ ಇದೆ.
ವಾರ್ಡ್ ಮಾಡ್ಕೊಂಡಿದ್ದಾರೆ ಸರ್. ಟಾಯ್ಲೆಟ್ ವಾರ್ಡ್ ಅಂತ ಎರಡು ಥರ ಮಾಡ್ಕೊಂಡಿದ್ದಾರೆ ಸರ್. ಮಧ್ಯದಲ್ಲಿ 2 feet open space ಬಿಟ್ಕೊಂಡಿದ್ದೀವಿ ಸರ್. ಮೂರು ಥರ ಮಾಡ್ಕೊಂಡಿದ್ದಾರೆ ಸರ್. ಕ್ಯಾಶುವಲ್ಟಿ ಆ ಕಡೆ ಕಾರ್ನರ್ನಲ್ಲಿ, ಮಧ್ಯದಲ್ಲಿ ಮೇನ್ ಎಂಟ್ರೆನ್ಸ್.
ಎಲ್ಲ ಎಲ್ಲ ಪ್ಲಾನಿಂಗ್ ಕರೆಕ್ಟ್ ಆಗಿದೆಯಾ ಇದರದ್ದೆಲ್ಲ?
ಶಿಕ್ಷಣ ನೀಡುವುದು ಅತ್ಯಂತ ಪವಿತ್ರವಾದ ಕೆಲಸ. ಈ ನಿಟ್ಟಿನಲ್ಲಿ ಯಾವುದೇ ಸರ್ಕಾರ ಬಂದರೂ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡುತ್ತದೆ. ಈ ನಿಟ್ಟಿನಲ್ಲಿ ಶಿಕ್ಷಣ ಪ್ರಸಾರಕ ಸಮಿತಿಯ ಕೆಲಸ ಶ್ಲಾಘನೀಯವಾಗಿದೆ ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ ಹೇಳಿದರು. ಇವರು ಸಿದ್ದಾಪುರದಲ್ಲಿ ಸಿದ್ದಾಪುರ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಜ್ಞಾನಗಳ ವೈದ್ಯಕೀಯ ಮಹಾವಿದ್ಯಾಲಯದ ಉದ್ಘಾಟನಾ ಸಮಾರಂಭದಲ್ಲಿ ಮಾತನಾಡಿದರು.
ಶಶಿಭೂಷಣ್ ಹೆಗಡೆ ಹೇಳುವಾಗ ಮಾತ್ರ ಹೇಳಿದರು, ಎರಡೂ ಸಂಸ್ಥೆಗಳು ಇವತ್ತು ಸರ್ಕಾರದಿಂದ ಯಾವುದೇ ಅನುದಾನವನ್ನು ಪಡೆದಿರೋ ರೀತಿಯಲ್ಲಿ ಇಷ್ಟೊಂದು ಅದ್ಭುತವಾಗಿ ಅಚ್ಚುಕಟ್ಟಾಗಿ ನಾವು ಶಿಕ್ಷಣವನ್ನು ಕೊಡಬೇಕಾದ್ರೆ ಇದರ ಆಳವಾಗಿರ್ತಕ್ಕಂಥ ನೋವನ್ನು ಅರಿತು ಅವರ ಮಾತನ್ನು ಪ್ರಾರಂಭ ಮಾಡಿದರು. ನಾವಿಬ್ಬರೂ ಕೂಡ ಸಮಾನ ದುಃಖಿಸ್ತರು ಅಂತಂದ್ರು. ಇಲ್ಲಿ ನಾವೆಲ್ಲರೂ ಕೂಡ ನೆಮ್ಮದಿಯಿಂದ ಇದೀವಿ ಅಂತ ಹೇಳ್ತಾರೆ ಅನ್ಕೊಂಡಿದ್ದೆ. ಈ ಒಂದು ವೈದ್ಯಕೀಯ ಶಿಕ್ಷಣವನ್ನು ಕೊಡಬೇಕು ಅಂತ ಇಚ್ಛಾಶಕ್ತಿ ಏನಿದೆಯಲ್ಲ, ಅದಕ್ಕೆ ನಾನು ಮತ್ತೊಮ್ಮೆ ಎಲ್ಲರಿಗೂ ಕೂಡ, ನಾನು ಟ್ರಸ್ಟ್ಗಳಿರ್ಬೋದು, ಹಿಂದಿನ ಪೂರ್ವಜರಿರ್ಬೋದು, ಎಲ್ಲರಿಗೂ ಕೂಡ ನಾನು ಆರ್ಥಿಕವಾಗಿರ್ತಕ್ಕಂಥ ಅಭಿನಂದನೆ ಬಯಸ್ತೀನಿ. ನಾನು ಇವತ್ತು ಶಿಕ್ಷಣವನ್ನು ಪಡೆಯುವಂತಹದ್ದು ಪ್ರತಿಯೊಬ್ಬರ ಕರ್ತವ್ಯ, ಶಿಕ್ಷಣವನ್ನು ಪಡೆಯಲೇಬೇಕು.
ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಎಲ್ಲ ಹಂತದ ಶಿಕ್ಷಣವನ್ನು ಪಡೆಯಬೇಕು ಅಂತ ಇಚ್ಛೆ ಒಂದ್ ಕಡೆ ಆದ್ರೆ, ನಮ್ಮ ರಾಜ್ಯ ಸರ್ಕಾರವು ಕೂಡ LKG UKGಯಿಂದ ಹಿಡಿದು 10ನೇ ತರಗತಿವರೆಗೂ ಕೂಡ ಉಚಿತವಾಗಿರ್ತಕ್ಕಂಥ ಶಿಕ್ಷಣವನ್ನ ಕೊಡುವಂತಹದ್ದು, ಅದರ ಉಪಯೋಗವನ್ನು ಇಡೀ ನಾಡಿನ ರಾಜ್ಯದ ಜನ ಮಕ್ಕಳು ಇವತ್ತು ಅದನ್ನು ಪಡೀತಾ ಇರುವಂತಹದ್ದು. ಇವತ್ತೇನು SLC PUC ಆದ ನಂತರದಲ್ಲಿ ಮನಸ್ಸು ಇಚ್ಛೆಯನ್ನ ಈಡೇರಿಸೋದಕ್ಕೆ ಸಾಧ್ಯ ಆಗುತ್ತೆ. ಆ ರೀತಿಯಲ್ಲಿ ಶಿಕ್ಷಣವನ್ನ ಏನು ವಿದ್ಯಾರ್ಥಿಗಳು ಅಪೇಕ್ಷೆ ಪಟ್ಟು ಈ ಶಿಕ್ಷಣವನ್ನು ಪಡೀತಾರೋ ಅದಕ್ಕೆ ಸರ್ಕಾರವು ಕೂಡ ಎಲ್ಲ ರೀತಿಯ ಸಹಕಾರವನ್ನ ಕೊಟ್ಟಿರುವಂಥದ್ದನ್ನ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ ನೀವು. ಆ ರೀತಿಯಲ್ಲಿ ಬೇರೆ ಬೇರೆ ಸಂಸ್ಥೆಗಳು ಕೂಡ ಅನೇಕ ರೀತಿಯ ವೈದ್ಯಕೀಯ ಶಿಕ್ಷಣವನ್ನ ಕೊಡುವಂಥದ್ದನ್ನ ನಾವೆಲ್ಲರೂ ಕೂಡ ನೋಡ್ತೀವಿ ನಾವು. ಹೀಗೆ ಅದರ ಉಪಯೋಗವನ್ನ ಇಂದಿನ ಯುವ ಸಮೂಹ ಸರಿಯಾದ ರೀತಿಯ ವೈದ್ಯಕೀಯ ಶಿಕ್ಷಣವನ್ನ ಪಡೆಯುವ ಮುಖಾಂತರ ಸಮಾಜದ ಏಳಿಗೆ ಫಸ್ಟ್ MBBS ಆಗಿರ್ಬೋದು, ಇಲ್ಲಿ ಅವರ ವೈದ್ಯಕೀಯ ಶಿಕ್ಷಣ, ಆಯುರ್ವೇದಿಕ ಶಿಕ್ಷಣವನ್ನು ಪಡೆದ ನಂತರದಲ್ಲಿ ತಾವು ಹಿಂದೆ ಯಾರು ತೇರ್ಗಡೆ ಆಗಿರ್ತಾರೋ ಅವರು ಕಂಪಲ್ಸರಿ ಆಗಿ ಗ್ರಾಮೀಣ ಭಾಗದಲ್ಲಿ ಅವರ ಸೇವೆಯನ್ನು ಸಲ್ಲಿಸಬೇಕು ಅಂತ ಇಚ್ಛೆ ಸರ್ಕಾರದಿಂದ ಇತ್ತು. ಅದೇ ರೀತಿ ಮುಂದೂ ಕೂಡ ಆ ರೀತಿಯ ವ್ಯವಸ್ಥೆ ಇದ್ರೂ ಕೂಡ ಅದನ್ನ ಕಡ್ಡಾಯವಾಗಿ ತಾವು ಅದನ್ನ ಜಾರಿಗೆ ತರಬೇಕು, ಸರ್ಕಾರದ ಮುಂದೆ ಇಡಬೇಕು ಅಂತ ವಿನಂತಿಯನ್ನ ಮಾಡೋದಕ್ಕೆ ಬಯಸ್ತೇನೆ ನಾನು. ಆ ರೀತಿಯಲ್ಲಿ ಮಾಡಿದಾಗ ಮೊದಲನೇ ತೇರ್ಗಡೆಯಾಗಿ ಬಂದಿರತಕ್ಕಂಥ ಎಲ್ಲ ಡಾಕ್ಟರ್ಸು ಕೂಡ ಗ್ರಾಮೀಣ ಭಾಗದಲ್ಲಿ ಹೋಗಿ ಆ ಸೇವೆಯನ್ನು ಸಲ್ಲಿಸಿದಾಗ ಅಲ್ಲಿ ಯಾವುದೇ ರೀತಿಯ ತಾರತಮ್ಯ ಇಲ್ಲದೆ ಆ ಭಾಗದಲ್ಲಿ ಆ ಜನರಿಗೆ ಸೇವೆ ಸಿಗೋಕ್ಕೆ ಅನುಕೂಲವಾಗುತ್ತೆ. ಆ ರೀತಿಯ ವ್ಯವಸ್ಥೆ ಮುಂದೆ ಬರಲಿ ಅನ್ನೋದು ಮಾತ್ರ ಹೇಳಕ್ಕೆ ಬಯಸ್ತೇನೆ ನಾನು. ಅದ್ರ ಜೊತೆಲಿ ಇವತ್ತೇನು ಆಯುರ್ವೇದಿಕ ಇದ್ರ ಬಗ್ಗೆ ಸಾಕಷ್ಟು ಕಾರ್ಯಗಳು ಕೂಡ ಹೇಳಿ ಹೋದಿಲ್ಲ.
ಶಿರಸಿ ತಾಲೂಕಿನ ಇಸಲೂರು ಹುಲುದೇವಿನಸರ ಮಧ್ಯ ಲಾರಿಯೊಂದು ನಿಯಂತ್ರಣ ತಪ್ಪಿ ಪಲ್ಟಿ ಹೊಡೆದ ಘಟನೆ ನಡೆದಿದೆ. ಈ ಘಟನೆಯಲ್ಲಿ ಲಾರಿ ಚಾಲಕ ಜೀವಾಪಾಯದಿಂದ ಸಿನಿಮಾಯ ರೀತಿಯಲ್ಲಿ ಪಾರಾಗಿದ್ದಾನೆ. ಹುಬ್ಬಳ್ಳಿ ರಸ್ತೆ ಇಕ್ಕೆಲಗಳಲ್ಲಿ ಜೀವ ಕುತ್ತು ತರುವ ರೀತಿಯಲ್ಲಿ ಕೊರಕಲು ಬಿದ್ದದ್ದು ಲೋಕೋಪಯೋಗಿ ಇಲಾಖೆಯವರು ಗಮನ ಹರಿಸಬೇಕಾಗಿದೆ. ಈ ಕೊರಕಲು ರಸ್ತೆಯಿಂದ ಈಗಾಗಲೇ ಸಾಕಷ್ಟು ಅಪಘಾತಗಳು ಸಂಭವಿಸಿದ್ದು, ಇನ್ನಷ್ಟು ಅಪಾಯ ಸಂಭವಿಸುವ ಮುನ್ನವೇ ಇಲಾಖೆ ಎಚ್ಚೆತ್ತುಕೊಳ್ಳಬೇಕಿದೆ ಎಂದು ವಾಹನದಾರರು ಮನವಿ ಮಾಡಿದ್ದಾರೆ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರು ಅಮಾಯಕರ ಮೇಲೆ ನಡೆಸಿದ ಹಿಂಸಾತ್ಮಕ ಕೃತ್ಯವನ್ನು ಖಂಡಿಸಿ ಸಿರಸಿಯ ವಿವಿಧ ಮುಸ್ಲಿಂ ಸಂಘಟನೆಗಳಿಂದ ಅಂಚೆ ವೃತ್ತದ ಬಳಿ ಪ್ರತಿಭಟನೆ ನಡೆಸಲಾಯಿತು. ಭಾರತೀಯ ಸಹೋದರರ ಮೇಲೆ ಭಯೋತ್ಪಾದಕರು ನಡೆಸಿರುವ ದಾಳಿಯನ್ನು ನಾವು ಅಕ್ಷರಶಃ ಖಂಡಿಸುತ್ತೇವೆ. ಉಗ್ರಗಾಮಿಗಳ ಮಟ್ಟ ಹಾಕಲು ಪ್ರಧಾನಮಂತ್ರಿಯವರು ಯಾವುದೇ ಕ್ರಮ ಕೈಗೊಂಡರೂ ಅದನ್ನು ನಾವೆಲ್ಲರೂ ಸಂಪೂರ್ಣವಾಗಿ ಬೆಂಬಲಿಸುತ್ತೇವೆ ಮತ್ತು ನಾವು ಕೂಡ ಹೋರಾಡಲು ಸಿದ್ಧರಿದ್ದೇವೆ. ಉಗ್ರರನ್ನು ಆದಷ್ಟು ಬೇಗ ಹಿಡಿದು ಅವರನ್ನು ಅತ್ಯಂತ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕೆಂದು ಈ ಸಂದರ್ಭದಲ್ಲಿ ವಿವಿಧ ಮುಸ್ಲಿಂ ಸಂಘಟನೆಯ ನಾಯಕರು ಹೇಳಿದರು.
ಹತ್ಯಾಕಾಂಡ ಆಯಿತು, ಭಯೋತ್ಪಾದನಾ ಒಂದು ಕೃತ್ಯ ಆಯಿತು. ಇದನ್ನು ನಾವು ಸಮಸ್ತ ಸಿರ್ಸಿ ತಾಲೂಕಿನ ಮುಸಲ್ಮಾನರು ಇಂದು ಖಂಡಿಸ್ತಾ ಇದ್ದೇವೆ. ಇದೊಂದು ಪೈಶಾಚಿಕ ಮತ್ತು ಅಮಾನವೀಯ ಕೃತ್ಯವಾಗಿದೆ. ಈಗಾಗಲೇ ನಮ್ಮ ರಿಟೈರ್ಡ್ ಟೀಚರ್ ಆದ ಮನ್ನಾನ್ ಅವರು ತಿಳಿಸಿದ್ರು. ನಮ್ಮ ಕುರಾನ್ ಹೇಳ್ತದೆ, ಒಬ್ಬ ಅಮಾಯಕ ಮತ್ತು ಮುಗ್ಧನ ವಧೆ ಅಥವಾ ಕೊಲೆಯಾದರೆ ಅದು ಇಡೀ ಮಾನವ ಸಮುದಾಯವನ್ನೇ ಕೊಂದಂತಾಗುತ್ತದೆ. ಅದೇ ರೀತಿ ಒಬ್ಬನ ಜೀವವನ್ನು ಉಳಿಸಿದರೆ ಅದು ಇಡೀ ಸಮುದಾಯದ ಜೀವವನ್ನು ಉಳಿಸಿದಂತಾಗುತ್ತದೆ. ನಮ್ಮ ಧರ್ಮ ಯಾವುದೇ ಮುಗ್ಧ ಅಥವಾ ಅಮಾಯಕರನ್ನು ಕೊಲ್ಲಲು ಎಂದಿಗೂ ಅತ್ಯಂತ ದುರದೃಷ್ಟಕರ ಮತ್ತು ಪೈಶಾಚಿಕ ಕೃತ್ಯವಾಗಿದೆ. ಇದನ್ನು ನಾವು ಖಂಡಿಸ್ತಾ ಇದ್ದೇವೆ. ಇದೇ ರೀತಿ ನಾವು ಎಲ್ಲರೂ ಭಾರತ ಸರ್ಕಾರದೊಂದಿಗಿದ್ದೇವೆ. ಉಗ್ರವಾದವನ್ನು ಮಟ್ಟ ಹಾಕಲು ಭಾರತ ಸರ್ಕಾರ ಸಂವಿಧಾನವನ್ನು ನಾವು ಬಿಟ್ಟಿಲ್ಲ. ಆ ಕಾರಣದಿಂದಾಗಿ ನಾವು ಇವತ್ತೇ ಎಲ್ಲರುಗಳು ಇಲ್ಲಿ ಸೇರಿದ್ದೇವೆ. ಈ ರೀತಿ ಘಟನೆ ಇನ್ನು ಮುಂದೆ ಆಗಬಾರ್ದು. ಮಾನ್ಯ ಭಾರತ ಸರ್ಕಾರ ಈ ಬಗ್ಗೆ ಭವಿಷ್ಯದಲ್ಲಿ ಒಂದು ದೃಢವಾದ ಒಂದು ಹೆಜ್ಜೆಯನ್ನು ತಗೊಳ್ಬೇಕು.
इस अफराद का इंतकाल हुआ है, इसकी बड़ी मजम्मत करता हूँ और पूरी जमात और मुसलमानों की तरफ से इनके घर के लवाहिकीन यानी घर वालों को उनके गम में हम शामिल होने का वादा करता हूँ और इस बात को भी पेश करता हूँ कि हुकूमत हिंद इस फैसले, इस मामले में जो भी कार्रवाई करे, उस कार्रवाई में हम लोग शामिल हैं। इस बात की मैं तमाम को यकीन दिलाता हूँ कि ये कार्रवाई आगे बढ़ाए। मैं अभी इकबाल साहब के
कश्मीर के पहलगांव गांव में कुछ दहशतगर्दों ने हमारे भाइयों पर हमला किया और उन्हें मौत के घाट उतार दिए। इसका हम सारे मुसलमानों को बड़ा अफसोस है और हम इसके दुख का इजहार करते हैं। और जिन राक्षसों ने इस काम को अंजाम दिया है, हम सरकार से ये अपील करते हैं कि उन्हें कड़ी से कड़ी सजा दें और जो देश का गद्दार है, दुश्मन है, वो हम सबका दुश्मन है, वो हम सबका गद्दार है। मैं उन लोगों के जिन्होंने वहां पर अपनी जानें दी, उनके घर वालों के लिए हम सब अल्लाह से दुआ करते हैं कि अल्लाह ताला उन्हें सब्र जमील अता फरमाए।
ಟೂರ್ ಗೈಡ್ಸ್ ಮತ್ತು ಟೂರ್ ಟ್ರಾವೆಲ್ಸ್ ಮಾಲಕರ ನಿರ್ಲಕ್ಷ್ಯತನಕ್ಕೆ ಈರ್ವರು 23 ವರ್ಷದ ಎಂಬಿಬಿಎಸ್ ಕಲಿಯುತ್ತಿದ್ದ ವಿದ್ಯಾರ್ಥಿಗಳು ಸಮುದ್ರದಲ್ಲಿ ಮುಳುಗಿ ಮೃತಪಟ್ಟ ಹೃದಯ ವಿದ್ರಾವಕ ಘಟನೆ ನಿನ್ನೆ ಸಂಜೆ ಗೋಕರ್ಣದಲ್ಲಿ ನಡೆದಿದೆ. ತಮಿಳುನಾಡಿನ ಎಸ್ಆರ್ಎಂ ಮೆಡಿಕಲ್ ಕಾಲೇಜು ಹಾಸ್ಪಿಟಲ್ ಮತ್ತು ರಿಸರ್ಚ್ ಸೆಂಟರಿನ ಕುಮಾರಿ ಕನ್ನಿಮೋಳಿ ಈಶ್ವರನ್ ಹಾಗೂ ಇದೇ ಸೆಂಟರ್ನ ಕುಮಾರಿ ಹಿಂದೂಜಾ ನಟರಾಜನ್ ಸಮುದ್ರದ ನೀರಿನಲ್ಲಿ ಮುಳುಗಿ ಮೇಲಕ್ಕೆ ಬರಲಾಗದೆ ಮೃತಪಟ್ಟ ವಿದ್ಯಾರ್ಥಿಗಳಾಗಿದ್ದಾರೆ. ಗೋಕರ್ಣದ ಕೂಡ್ಲೆ ಗ್ರಾಮದ ಜಟಾಯತೀರ್ಥ ಗುಡ್ಡದ ಕೆಳಗಿನ ಸಮುದ್ರದ ಕಿನಾರೆ ಬಳಿ ಈ ದುರಂತ ಸಂಭವಿಸಿದೆ. ಮೃತ ವಿದ್ಯಾರ್ಥಿಗಳು ಸೇರಿ ಒಟ್ಟು 21 ವಿದ್ಯಾರ್ಥಿಗಳು ಪ್ರವಾಸಕ್ಕೆಂದು ಗೋಕರ್ಣಕ್ಕೆ ನಿನ್ನೆ ಬಂದ ಸಂದರ್ಭದಲ್ಲಿ ಈ ಘಟನೆ ಸಂಭವಿಸಿದೆ. ನಿರ್ಲಕ್ಷ್ಯತನ ತೋರಿದ ಟೂರ್ ಮತ್ತು ಗೈಡ್ಸ್ ಮೇಲೆ ಗೋಕರ್ಣ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಕೊನೆಗೂ ಕಾಂಗ್ರೆಸ್ ಕಾರ್ಯಕರ್ತರ ಪ್ರತಿಭಟನೆಗೆ ಬೆದರಿ ನೀಲಿಕಣಿ ರಸ್ತೆಯನ್ನು ತಾತ್ಕಾಲಿಕವಾದರೂ ದುರಸ್ತಿಗೊಳಿಸುವ ಕೆಲಸಕ್ಕೆ ಆರ್ಎನ್ಎಸ್ ಮುಂದಾಗಿದೆ. ರಸ್ತೆ ದುರಸ್ತಿಗಾಗಿ ಕಾಂಗ್ರೆಸ್ ಕಾರ್ಯಕರ್ತರು ನೀಲಿಕಣಿ ಬಳಿ ರಸ್ತೆ ಮಧ್ಯೆ ಗಿಡ ನೆಟ್ಟು ಪಟ್ಟು ಬಿಡದೆ ಪ್ರತಿಭಟನೆ ನಡೆಸಿದ್ದರು. ರಸ್ತೆ ಆಗುವವರೆಗೂ ಪ್ರತಿಭಟನೆ ಕೈಬಿಡುವುದಿಲ್ಲ ಎಂದು ಬಿಗಿಪಟ್ಟು ಹಿಡಿದು ಕುಳಿತಿದ್ದರು. ಪ್ರತಿಭಟನೆಯ ಬಿಸಿಯಿಂದ ಆರ್ಎನ್ಎಸ್ ಇಂಜಿನಿಯರ್ ಕೂಡ ಸ್ಥಳಕ್ಕೆ ಬಂದು ತಕ್ಕಮಟ್ಟಿಗಾದರೂ ರಸ್ತೆ ಮಾಡಿಕೊಡುವ ಬಗ್ಗೆ ಭರವಸೆ ನೀಡಿದಂತೆ ಇಂದು ರಸ್ತೆ ದುರಸ್ತಿ ಕಾರ್ಯಕ್ಕೆ ಚಾಲನೆ ನೀಡಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.